Hi hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ.
ಅರೇ ಎಲ್ಲ ಚೆನ್ನಾಗಿತ್ತ ರೀ?
ಅಲ್ಲ, ಮಸ್ತ್ ಮಸ್ತ್ ಐತಲ್ಲ.
ಹೆಂಗಿತ್ತ?
ನೀನ್ ಯಾಕೆ ಸೂಪರ್ ಮ್ಯಾನ್ ಆಡ್ಲಿಲ್ಲ?
ಹಾ, ನನ್ಗೇನ್ ಗೊತ್ತ, ಅವ್ರು ಹೇಳಲಿಲ್ಲ ನನ್ಗೆ.
ಸೂಪರ್ ಮ್ಯಾನ್ ಆಡ್ಲಿಲ್ಲ?
ಅವರು ನಿಂಗೆ ಹೇಳಿದ್ರ ಸೂಪರ್ ಮ್ಯಾನ್ ಅಂತ?
ಇಲ್ಲ, ಅಲ್ಲಿ ಬರ್ದಿದ್ರಲ್ಲ, ಓದ್ಬೇಕು. ಯಾವ್ದು ಬೇಕಂದ್ರೆ ಅದ್ ನಡೆಸ್ತಾರೆ.
ಅಯ್ಯೋ,
ಜಿಪ್ ಲೈನ್ ಬೇರೆ, ಸೂಪರ್ ಮ್ಯಾನ್ ಬೇರೆ. ಅದಕ್ಕೆ 40 ರೂಪಾಯಿ ಜಾಸ್ತಿ ಅಷ್ಟೇ. ಈಗ ಓದ್ನಲ್ಲ ನಾನು.
ಹಾ, ಅದೇ ಚೆನ್ನಾಗಿತ್ತು, ಅದನ್ನೇ ಆಡ್ಬೋದಿತ್ತಲ್ಲ ಸೂಪರ್ ಮ್ಯಾನ್.
ಜಿಂಗ್ ಅಂತ ಹೇಳಿ ಮಲ್ಕೊಂಡು.
ಏನು? ಹ್ಮ್. ಮತ್ತೆ ಆತದಾ? ಮತ್ತೆ ಹೌದಾ? ಹಾ, ಸರಿ.
ಹೋಗಿದ್ದೆ ಏ ಬರ್ತದೆ 70 ರೂಪಾಯಿ ಆಡು ಆಡು.
ಅಲ್ಲ, ಹೇಗಪ್ಪ?
ಬಟ್ ಅದಿಟ್ಟು ಕೆಲಸ ನೋಡು. ಬೋರ್ಡ್ ಬೇಸ್ ಗಟ್ಟಿ ಇಟ್ಕೋಬೇಕು.
ಎಸಿತಾ? ಏ ಹೆಂಗೆ ಚೆನ್ನಾಗಿತ್ತಾ? ಹೆಂಗಿತ್ತ?
ಫೈನಲಿ ನಾವೆಲ್ಲ ಗೇಮ್ ಮುಗಿಸ್ಕೊಂಡು ನಮ್ಮ ಮನೆ ದೇವರ ಸನ್ನಿಧಿಗೆ ಬಂದ್ವಿ ನೋಡಿ. ಇದು ಎಂಟ್ರೆನ್ಸ್, ಇಲ್ಲಿಂದನೂ ಹೋಗ್ಬೋದು. ಇನ್ನು ಸೈಡ್ಗೂ ಈಗ ಎಲ್ಲ ತುಂಬ ಚೆನ್ನಾಗೇ ಮಾಡಿದ್ದಾರೆ ಫ್ರೆಂಡ್ಸ್. ಲಾಸ್ಟ್ 2 ಇಯರ್ಸ್ ಆಯಿತು ಈ ಥರ ಎಲ್ಲ ಮಾಡಿ. ಲಾಸ್ಟ್ ಇಯರ್ ಹೋದಾಗ ಕೂಡ ಇದು ಆಗಲೇ ರೆಡಿಯಾಗಿತ್ತು ನೋಡಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ನಾವು ಮೊದಲೆಲ್ಲ ಹೋಗ್ತಾ ಇದ್ವಲ್ಲ, ಫುಲ್ ಕತ್ತಲೆ ಫ್ರೆಂಡ್ಸ್, ಇಲ್ಲೆಲ್ಲ ಏನೂ ಇರ್ತಿರ್ಲಿಲ್ಲ. ಒಂದು ಕೆಳಗಡೆ ಅಂಗಡಿನೂ ಇರ್ತಾ ಇರಲಿಲ್ಲ ನೋಡಿ. ಈಗ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮೇಲ್ಗಡೆ ಹೋಗೋಕ್ಕೆ ಸ್ವಲ್ಪ ಅಪ್ಪಿದೆ, ಹೋಗ್ಬೋದು, ಅದ್ರ ವೆಹಿಕಲ್ಸ್ ಎಲ್ಲ ಹೋಗ್ತವೆ ನೋಡಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ನಮಗಂತೂ ತುಂಬಾ ಖುಷಿ ಆಯಿತು. ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಮತ್ತು ಹೊರ್ಗಡೆ ಮಕ್ಕಳಿಗೆ ಆಡೋಕ್ಕೆ ಅಂತೇಳ್ಬಿಟ್ಟು ಸ್ಟ್ಯಾಚುಸ್, ಕೆಲವೊಂದು ಸ್ಟ್ಯಾಚುಸ್ ಇಟ್ಟಿದ್ದಾರೆ. ಮಕ್ಕಳಿಗೆ ಆಡೋಕ್ಕೆ ಅಂತ ಕೆಲವೊಂದು ಆಟ ಸಾಮಾನೆಲ್ಲ ಹಾಕಿದ್ದಾರೆ, ಜೋಕಾಲಿ ಆ ಥರ ನೋಡಿ. ರೇವಣಸಿದ್ದೇಶ್ವರ ಸ್ಟ್ಯಾಚು ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ನಾವಿಲ್ಲಿ ಬಂದು ನಾವು ಬರೋಷ್ಟೊತ್ತಿಗೆ 6:30 ಹಂಗೆ ಆಗಿಬಿಟ್ಟಿತ್ತು ನೋಡಿ. ಆದರೆ ಅಷ್ಟೊಂದು ಕತ್ತಲೆ ಇತ್ತಲ್ಲಿ. ಸೊ ಹಾಗಾಗಿ ನಮ್ಮ ಮೊಬೈಲ್ಸ್ ಎಲ್ಲ ಸ್ವಿಚ್ ಆಫ್ ಆಲ್ರೆಡಿ. ಸೊ ಹಂಗಾಗಿ ನಾನು ಇನ್ನು ರಾತ್ರಿ ಯಾವುದು ವೀಡಿಯೋ ಮಾಡಲಿಲ್ಲ. ಹಾಗೆ ರಾತ್ರಿ ಬಂದು ರೂಮೆಲ್ಲ ತೊಗೊಂಡು ನಾವು ಪೂಜೆಗೆಲ್ಲ ಬರ್ಸ್ಬಿಟ್ಟು ರೆಸ್ಟ್ ಮಾಡಿದ್ವಿ. ಯಾಕೋ ನಿದ್ದೆ ಚೆನ್ನಾಗೇ ಆಗಲಿಲ್ಲ ಫ್ರೆಂಡ್ಸ್ ನಿಜವಾಗ್ಲೂ. ಹಾಗಾಗಿ ನಾವು ಮತ್ತೇನು ಮಾಡೋಕ್ಕಾಗಲ್ಲ, ಇನ್ನು ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು ಅಂತೇಳಿ ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ನೋಡ್ಬೋದು ರೇವಣಸಿದ್ದೇಶ್ವರ ಸ್ಟ್ಯಾಚು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಲಾಸ್ಟ್ ಇಯರ್ ಇದಕ್ಕಿಂತ ಚೆನ್ನಾಗಿತ್ತು, ಇದು 2 ಇಯರ್ಸ್ ಆಯಿತು ಮಾಡಿ. ಇನ್ನೊಂದು ಇತ್ತು ಬ್ಲ್ಯಾಕ್ ಕಲರ್ದು, ಭಾಳ ಚೆನ್ನಾಗಿತ್ತು ಅದು ಮಾತ್ರ. ಬಸವಣ್ಣ ಅವ್ರದ್ದು, ರೇವಣಸಿದ್ದೇಶ್ವರ ಅವ್ರದ್ದು ತುಂಬ ಚೆನ್ನಾಗಿತ್ತು. ಹಾಗೆ ನಾವಿಲ್ಲಿ ಅಲ್ಲೆಲ್ಲ ನಾವೆಲ್ಲ ಸ್ನಾನ ಮಾಡ್ಕೊಂಡು ಪೂಜೆಗೆಲ್ಲ ರೆಡಿಯಾಗಿ ಬಂದ್ವಲ್ವ. ಇಲ್ಲಿ ಪುಷ್ಕರಣಿ ಇದೆ, ಕಲ್ಯಾಣಿ ಅಂತಾರೆ. ಅದಕ್ಕೆಲ್ಲ ಬಂದು ನಾವು ಕೈ ಮುಕ್ಕೊಂಡು ಆಲ್ಮೋಸ್ಟ್ ಎಲ್ಲ ಸ್ನಾನ ಎಲ್ಲ ಇಲ್ಲೇ ಮಾಡ್ತಾರೆ ಬಂದಿರೋರೆಲ್ಲ. ಸೊ ನಾವೆಲ್ಲ ರೂಮಲ್ಲೇ ಮಾಡ್ಕೊಂಡಿದ್ವಲ್ಲ, ಫುಲ್ ತಣ್ಣಗಿರುತ್ತೆ ಅಂತ ಹೇಳ್ಬಿಟ್ಟು ನಾವು ಮಾಡ್ಕೊಳ್ಳಿಲ್ಲ ಇಲ್ಲಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅಲ್ಲಿ ಚಳಿನೇ ಇರಲಿಲ್ಲ ನೋಡಿ ಫ್ರೆಂಡ್ಸ್, ಸ್ವಲ್ಪ ಕೂಡ ಚಳಿ ಇರಲಿಲ್ಲ. ನಾವು ನೋಡ್ರಿ ಎಷ್ಟು ಚಳಿ ಇರುತ್ತೆ ಏನೋ, ರೂಮ್ ಸಿಗ್ತದೋ ಇಲ್ವೋ ಅಂತ ಎಷ್ಟು ಯೋಚನೆ ಮಾಡಿದ್ವಿ. ಬಟ್ ಈ ಸಲ ರೂಮ್ ಮಾತ್ರ ಚೆನ್ನಾಗೇ ಸಿಕ್ತು, ಯಾರೂ ಇರಲಿಲ್ಲ. ನಾವು ಕೆಲವೊಂದು ಜನ ಇದ್ದರು, ನಾವೆಲ್ಲ ಸಪ್ರೇಟ್ ಸಪ್ರೇಟ್ ರೂಮೆಲ್ಲ ತೊಗೊಂಡಿದ್ವಲ್ವ. ಸೊ ಹಂಗಾಗಿ ನಮಗೇನು ಅನ್ಕಂಫರ್ಟಬಲ್ ಏನೂ ಆಗಲಿಲ್ಲ, ಚೆನ್ನಾಗೇ ಇತ್ತು. ಮತ್ತು ಆಮೇಲೆ ಪ್ರಸಾದ ಎಲ್ಲ ಸಿಗುತ್ತೆ ಇಲ್ಲಿ. ನೈಟ್ ನಾವು ಪ್ರಸಾದ ಎಲ್ಲ ತೊಗೊಂಡೆ ಊಟ ಮಾಡಿಕೊಂಡೆ ಮಲ್ಕೊಂಡಿದ್ವಿ. ಹಾಗೆ ಇಲ್ಲಿ ಪೂಜೆಗೆ ಸ್ವಲ್ಪ ಹೂವು, ಅರಿಶಿನ, ಕುಂಕುಮ, ವಿಭೂತಿ ಎಲ್ಲ ತೊಗೊಂಡ್ವಿ ನಾವು ಅಭಿಷೇಕಕ್ಕೆ ಏನೇನು ಬೇಕಂತ. ಆಲ್ಮೋಸ್ಟ್ ಎಲ್ಲ ಅವ್ರ ಹತ್ರನೇ ಇರುತ್ತೆ, ನಾವು ಇಷ್ಟು ಅಂತ ದುಡ್ಡು ಕಟ್ಟಿರ್ತೀವಲ್ವ, ಅವರೇ ಮಾಡಿಕೊಡ್ತಾರೆ. ಸೊ ಹಂಗಾಗಿ ನಮಗಿನ್ನೂ ಮನೆಗೆ ಬೇಕಾಗಿರೋದು ಅಂತ ಎಕ್ಸ್ಟ್ರಾ ಎಲ್ಲ ತಗೊಂಡಿರೋದು ನಾವು. ಹಾಗೆ ನಾವಿಲ್ಲಿ ದೇವಸ್ಥಾನಕ್ಕೆ ಒಳಗಡೆ ಬಂದ್ವಿ. ನೋಡ್ಬೋದು ನೀವು ಇಲ್ಲಿ ಸುತ್ತ ಎಷ್ಟು ಪ್ರಶಾಂತವಾಗಿದೆ ಅಂತೇಳಿ. ಲಾಸ್ಟ್ ಇಯರ್ ಏನು ಬಂದಿದ್ವಲ್ಲ, ನಾವು ಇಲ್ಲೇ ಸ್ನಾನ ಮಾಡಿದ್ವಿ ನೋಡಿ. ಅಮ್ಮ ಮತ್ತು ದೊಡ್ಡ ತಮ್ಮ, ತಮ್ಮನ ಮಕ್ಕಳು ಎಲ್ಲರೂ ಬಂದಿದ್ವಲ್ವ ನಾವು, ತಮ್ಮನ ಹೆಂಡತಿ ಎಲ್ಲ ವೆಹಿಕಲ್ ಮಾಡ್ಕೊಂಡು ಬಂದಿದ್ವಲ್ವ. ಸೊ ಅವಾಗ ಅಲ್ಲೇ ಸ್ನಾನ ಮಾಡ್ಕೊಂಡು ರೂಮ್ ಏನು ತೊಗೊಂಡಿರ್ಲಿಲ್ಲ, ಇಲ್ಲೇ ದೇವಸ್ಥಾನದ ಒಳಗಡೆನೇ ಮಲ್ಕೊಂಡಿದ್ವಿ. ಕೆಲವೊಂದು ಚಿಕ್ಕ ಚಿಕ್ಕ ರೂಮ್ ಇದೆ ಅಷ್ಟೇ, ಪರವಾಗಿಲ್ಲ, ಚೆನ್ನಾಗಿತ್ತು ಅದು ಕೂಡ. ಹಾಗೆ ನಮ್ಮ ಹರೀಶ್ ಕುಮಾರ್ JM ನೋಡಿ ದೇವಸ್ಥಾನದಲ್ಲಿ ತೀರ್ಥ ಕೊಡೋಕ್ಕೆ ಕುತ್ಕೊಂಡ್ಬಿಟ್ಟಿದ್ದಾರೆ. ಪೂಜಾರಿ ಯಾಕೋ ಕುತ್ಕೊಳ್ಳಿ ಒಂದು 2 ನಿಮಿಷ ನಾನು ಬರ್ತೀನಿ ಅಂತೆಲ್ಲ ಹೇಳ್ಬಿಟ್ಟು ಹೋದ್ರು ಅವರು. ಸೊ ಹಂಗಾಗಿ ಇವನು ಕುತ್ಕೊಂಡಿದ್ದಾನೆ. ಹಾಗೆ ಇವ್ರದ್ದು ಕೂಡ ನಮ್ಮದು ಅಭಿಷೇಕ ಸ್ಟಾರ್ಟ್ ಆಯಿತು ನೋಡಿ. ಒಳಗಡೆ ಹಂಗೆಲ್ಲ ಬಿಡೋದೇ ಇಲ್ಲ ನಮ್ಮನ್ನ. ಆ್ಯಕ್ಚುಲಿ ವಿಡಿಯೋ ಗಿಡಿಯೋ ಏನು ಮಾಡೋ ಹಾಗಿಲ್ಲ. ಅವ್ರನ್ನ ಸ್ವಾಮಿಗಳನ್ನ ಕೇಳಿದ್ನಲ್ವ, ಪಟ್ ಅಂತ 2 ಫೋಟೋ ತಗೊಂಡು ಬನ್ನಿ ಸಾಕು ಅಂದರು. ಸೊ ಹಂಗಾಗಿ ನಾನು ಅದರಲ್ಲೇ ಒಂದು ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ. ಒಳ್ಳೆ ತುಂಬ ದೂರದಲ್ಲಿರ್ತಕ್ಕಂಥ ಮನೆ ದೇವರು ರಟ್ಕಲ್ ರೇವಣ ಸಿದ್ದೇಶ್ವರ ಅಂತೇಳಿ. ಪಂಚಮುಖ ಇದೆ ನೋಡಿ, ಪಂಚಮುಖ ದೇವರು ಇದ್ದಂಗೆ ಇವರು. ಸೊ ಚೆನ್ನಾಗೇ ಇದೆ, ನಮಗೆ ದರ್ಶನ ಎಲ್ಲ ಚೆನ್ನಾಗಾಯಿತು. ನಮ್ಮ ಹರಿ ಕೂಡ ಅಭಿಷೇಕಕ್ಕೆಲ್ಲ ಕುತ್ಕೊಂಡಿದ್ನಲ್ವ, ಅವನು ಎಲ್ಲ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಹೊರಗಡೆ ಬಂದ. ಅಲ್ಲಿ ಬ್ಯಾಚ್ ವೈಸ್ ಮಾಡಿಸ್ತಾರೆ ಫ್ರೆಂಡ್ಸ್, ತುಂಬ ಜನ, ಸೋಮವಾರ ಬೇರೆ ಅಲ್ವಾ, ಸೊ ಹಂಗಾಗಿ ತುಂಬ ಜನನೇ ಇರ್ತಾರೆ. ಒಳಗಡೆ ಅಂತೂ ನೋಡೋ ಹಂಗಿಲ್ಲ, ಕಾಲಿಡೋ ಹಂಗಿಲ್ಲ ನೋಡಿ, ಅಷ್ಟು ಜನ ಇರ್ತಾರೆ ಇವತ್ತು. ರಾತ್ರಿನ ಅಷ್ಟೊಂದು ಜನ ಇರಲ್ಲ, ಅಲ್ಲೆಲ್ಲ ಬಂದು ಪ್ರಸಾದ ಗಿಸಾದ ಎಲ್ಲ ಮಾಡ್ಕೋತಾರೆ ಅವರೇ. ಹಾಗೆ ನೋಡಿ ನಮ್ಮ ರೂಮ್ ಕೂಡ ದಿಂಬು ಅಂತೂ ನೋಡೋಂಗಿರ್ಲಿಲ್ಲ, ದಿಂಬೇ ಇಟ್ಕೊಂಡಿಲ್ಲ, ನಾನು ಬ್ಯಾಗ್ ಇಟ್ಕೊಂಡು ಮಲ್ಕೊಂಡಿದ್ದೀನಿ ಸಿಂಗಲಾಗಿ. ಯಪ್ಪ ಬೆಡ್ಡು ದಿಂಬು, ರೂಮ್ ಚೆನ್ನಾಗಿತ್ತು, ಪರವಾಗಿಲ್ಲ ಅಷ್ಟೇ. ಬಟ್ ಕ್ಲೀನಿಂಗ್ ಇಲ್ಲ ಫ್ರೆಂಡ್ಸ್, ಕ್ಲೀನ್ ಮಾಡಿಲ್ಲ, ಕೆಳಗಡೆ ಎಲ್ಲ ಧೂಳು ಧೂಳು ಹಂಗೆ ಇತ್ತು. ಮತ್ತು ಏನು ಮಾಡೋಕ್ಕಾಗಲ್ಲ, ಹೋಗಿದ್ದೀವಿ, ಅಡ್ಜಸ್ಟ್ ಮಾಡ್ಕೋಬೇಕು. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ನಾವೆಲ್ಲ ಡ್ರೆಸ್ ಚೇಂಜ್ ಮಾಡಿಕೊಂಡು ಮತ್ತು ಹೊರಟ್ವಿ. ನೋಡಿ ಎಷ್ಟು ಜನ ಇದ್ದಾರೆ ನೋಡಿ, ತುಂಬಾ ಜನ. ಇಲ್ಲೆಲ್ಲ ಜವಳ ಕಾರ್ಯಕ್ರಮ ಆಗಿರ್ಬೋದು, ನಾಮಕರಣ ಆಗಿರ್ಬೋದು, ಅಭಿಷೇಕಗಳಾಗಿರ್ಬೋದು, ತುಂಬಾ ಮಾಡಿಸ್ತಾರೆ ಫ್ರೆಂಡ್ಸ್. ಇಲ್ಲಿ ಇನ್ನೊಂದೇನೆಂದರೆ, ನಾವೆಲ್ಲ ಇಷ್ಟು ದುಡ್ಡು ಅಂತ ಕೊಟ್ಟರೆ ಅಡುಗೆ ಸಾಮಾನೆಲ್ಲ ತಗೊಂಡೋಗಿ ಎಲ್ಲ ಅಡುಗೆ ಮಾಡೋರು ಕೂಡ ಅವ್ರ ಕಡೆಯಿಂದನೇ ಬರ್ತಾರೆ. ಹೋಳಿಗೆ ಅಂತೂ ಎಷ್ಟು ದೊಡ್ಡದು ಮಾಡ್ತಾರೆ ಅಂತೀರ, ತುಂಬ ದೊಡ್ಡದಾಗಿರುತ್ತೆ ಹೋಳಿಗೆ ಮಾತ್ರ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಹಾಗೆ ನಮಗೆ ನಾವು 10 ಗಂಟೆ 11 ಗಂಟೆ ಏನೋ ಆಗಿತ್ತು ಅಲ್ಲಿ ಬಿಟ್ಟಾಗ. ಸೊ ಹಂಗಾಗಿ ಇನ್ನೂ ಪ್ರಸಾದ ಏನು ಸ್ಟಾರ್ಟ್ ಆಗಿರಲಿಲ್ಲ, 12 ಗಂಟೆ ಅಂತ ಅಂತ ಹೇಳಿದ್ರಲ್ವ, ನಾವು ತುಂಬ ದೂರ ಹೋಗಬೇಕಾಗಿರೋದು. ಸೊ ಹಂಗಾಗಿ ನಾವು ಊಟ ಪ್ರಸಾದ ಏನು ತಗೊಳ್ಳಿಲ್ಲ, ಬಂದುಬಿಟ್ವಿ. ಹೊಟ್ಟೆ ಅಂತೂ ಸಿಕ್ಕಾಬಟ್ಟೆ ಹಸಿತಾ ಇದೆ. ಏನು ಮಾಡೋದು, ಅಲ್ಲಿ ಏನೂ ಸಿಗೋದಿಲ್ವಲ್ಲ, ಕೆಳಗಡೆ ಸಿಗುತ್ತೆ ಹೋದರೆ ನಮಗೆ ನಿಜ ಕಂಫರ್ಟ್ ಅನಿಸಲ್ಲ. ಹೆಂಗೆ ಏನು ಬೇಕಾದ್ರೆ ತಿಂದ್ಬಿಟ್ಟು ಹೊಟ್ಟೆ ಕೆಡ್ಸ್ಕೊಳ್ಳೋದು ಯಾಕೆ, ಬರೋದ್ರಲ್ಲಿ ಬೇರೆ ಜರ್ನಿ ಮಾಡೋದು ಅಂತೇಳಿ ಸುಮ್ಮನಾದ್ವಿ ನಾವು. ಹಾಗೆ ರೂಮ್ಗೆ ಮೇಲೆ ರೂಮು ಕೀ ಎಲ್ಲ ಕೊಟ್ಬಿಟ್ಟು ನಾವಿನ್ನು ಊರಿಗೆ ಹೊರಟ್ವಿ ನೋಡಿ.
ಈಗ ಆಲ್ಮೋಸ್ಟು 11 ಗಂಟೆ 11:30 ಆಗಿತ್ತು. ಅಲ್ಲಿಂದ ನಾವು ಮಹಾಗಾವ ಕ್ರಾಸಿಗೆ ಬಂದ್ವಿ. ಬಂದು ನೋಡಿ ಫೈನಲಿ ನಮ್ಮ ಮನೆ ದೇವರ ದರ್ಶನ ಮುಗೀತು. ಅಮ್ಮ ಅಂತೂ ತುಂಬಾ ಹೇಳ್ತಾ ಇತ್ತು, ಮನೆ ದೇವ್ರಿಗೆ ಹೋಗಿ ಬನ್ನಿ, ನೀವಿಬ್ಬರು ಹೋಗಿ ಬನ್ನಿ, ಮೊದಲು ನೀವು ಅಕ್ಕ ತಮ್ಮ ಹೋಗಿ, ನಾವು ಆಮೇಲೆ ಏನೋ ಮಾಡ್ತೀವಿ ಅಂತೇಳಿ ತುಂಬ ಹೇಳೋರು. ಸೊ ಹಾಗಾಗಿ ನಾವೇ ಇಬ್ಬರು ಹೋಗಿ ಮುಗಿಸ್ಕೊಂಡು ಬಂದ್ವಿ. ಹೊಟ್ಟೆ ನೋಡಿ ಬಿಸಿ ಹಸಿತಾ ಇತ್ತು, ಬಿಸಿ ಬಿಸಿ ಇಡ್ಲಿ ಸಿಕ್ತು ನಮಗಂತೂ. ಅಮೃತನೇ ಸಿಕ್ಕಂಗಾಯಿತು ನೋಡಿ. ಸಾಂಬಾರು ಇಡ್ಲಿ ಸೂಪರಾಗಿತ್ತು ಫ್ರೆಂಡ್ಸ್, ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ನಿನ್ನೆ ಮಧ್ಯಾಹ್ನ ಏನು ಊಟ ಮಾಡಿದ್ವಲ್ಲ, ಮ್ಯಾಗಿ ಮತ್ತು ಫ್ರೆಂಚ್ ಫ್ರೈಸ್ ಆ ಥರ, ನಿಜವಾಗ್ಲೂ ಅದೇನು ಹೊಟ್ಟೆ ತುಂಬಲಿಲ್ಲ, ಅದೇನು ಸ್ಯಾಟಿಸ್ಫೈ ಆಗಲಿಲ್ಲ. ಇಡ್ಲಿ ಎರಡೆರಡು ಇಡ್ಲಿ, ಒಂದು ವಡ, ಸಾಂಬಾರು, ಚಟ್ನಿ ತಿಂದ್ಬಿಟ್ರೆ ಸಖತ್. 12 ಗಂಟೆ ಆಗಿತ್ತು ನಾವು ಅಲ್ಲಿಂದ ಬರೋಷ್ಟೊತ್ತಿಗೆ, ಬಿಡೋಷ್ಟೊತ್ತಿಗೆ 12 ಗಂಟೆಗೆ ಬಿಟ್ಟರೆ ಕರೆಕ್ಟು ನಾವು ಶಾಪೂರ್ ಬರೋಷ್ಟೊತ್ತಿಗೆ 2 ಗಂಟೆ ಆಯಿತು ನೋಡಿ. ಅಲ್ಲಿ ಒಂದು ಸ್ವಲ್ಪ ಬ್ರೇಕ್ ತೊಗೊಂಡ್ವಿ, ಯಾಕಂದರೆ ಗಾಡಿನೂ ತುಂಬ ದೂರದಿಂದ ಬಂದಿರೋದು, ಫುಲ್ ಹೀಟಾಗಿರುತ್ತೆ ಇಂಜಿನ್ ಅಂತ ಹೇಳ್ಬಿಟ್ಟು. ಹಾಗೆ ಒಂದು ಸ್ವಲ್ಪ ಬಿಸಿಲು ಕೂಡ ತುಂಬಾ ಇದೆ ಫ್ರೆಂಡ್ಸ್, ಅಲ್ಲಿ ಸಖತ್ ಬಿಸಿಲು, ಇಲ್ಲಿ ಥರ ಚಳಿ ಇಲ್ಲ. ಹಾಗೆ ಸ್ವಲ್ಪ ನಾವು ಎಳ್ನೀರೆಲ್ಲ ಕುಡಿದು ಮತ್ತೆ ಸೀದಾ ನಾವು ಎಲ್ಲಿಗೆ ಹೋಗಬೇಕು ಅಂದರೆ ಅಕ್ಕ ಅವ್ರ ಊರಿಗೆ ಬರಬೇಕು. ಎಲ್ಲಿಗೆ? ಹಸಂಕಲ್ಗೆ. ಇಲ್ಲಿ ಶಾಪುರಲ್ಲಿ ಸ್ಟಾರ್ಟ್ ಮಾಡಿದ ಗಾಡಿ ಸೀದಾ ಹಸಂಕಲ್ಗೆ ಬಂದು ಸ್ಟಾಪ್ ಮಾಡಿರೋದು. ಅಲ್ಲಿಗೆ ಬರೋಷ್ಟೊತ್ತಿಗೆ 5 ಗಂಟೆ ಆಯಿತು ನೋಡಿ. ಯಪ್ಪ ಹೆಂಗೆ ಹೊಡೆದಿದ್ದಾನೆ ನನ್ನ ತಮ್ಮ ಗಾಡಿ ಅಂದರೆ ನಿಜವಾಗ್ಲೂ ಫ್ರೆಂಡ್ಸ್, ನನಗಾದರೆ ಸಖತ್ ಭಯ ಗಾಡಿ ಮೇಲೆ ಹೋಗೋಕ್ಕೆ. ಆದರೂ ದೇವ್ರ ನೆನೆಸ್ಕೊಂಡು ಕೂತ್ಕೊಂಡಿರ್ತೀನಿ. ನನ್ನ ತಮ್ಮ ಬಸ್ಸಿಗೆ ಗಿಸ್ಗೆ ಅಂದರೆ ನಿಜವಾಗ್ಲೂ ಬರೋದಿಲ್ಲ ಅವನು. ನೋಡಿ ನಮ್ಮ ಅಕ್ಕನ ಮನೆಗೆ ಬಂದ್ವಿ ಫೈನಲಿ. ಅಕ್ಕ 2 ಮನೆ ಕಟ್ಸ್ಬಿಟ್ಟಿದ್ದಾಳೆ, ರಾಣಿ ಮಹಾರಾಣಿ ಅವಳು. ಆದರೂ ಯಾರ್ಯಾರ ಕಷ್ಟ ಅವ್ರಿಗೆ ಗೊತ್ತು, ಆ ಮನೆ ಕಟ್ಸೋ ಕಷ್ಟ ಏನು ಅಂತ ನಾವು ಅನುಭವಿಸ್ಬಿಟ್ಟಿದ್ದೀವಿ. ಯಪ್ಪ ಮನೆ ಅಂದ್ರೇ ನಿದ್ದೆ ಬರಲ್ಲ ಫ್ರೆಂಡ್ಸ್ ಮನೆ ಮುಗಿಯೋವರೆಗೂ. ಹಾಗೆ ನಮ್ಮ ಮಾವರು ಕೂಡ ನಿನ್ನೆನೇ ಹೇಳ್ಬಿಟ್ಟಿದ್ರು ಹೋಗ್ಬೇಕಾದ್ರೆ, ಬಂದುಬಿಡಿ ನೀವು, ಬಂದು ಇಲ್ಲೇ ಉಳ್ಕೊಂಡು ರೆಸ್ಟ್ ಮಾಡಿ, ನೀವು ಮಂಗಳವಾರ ಹೋಗ್ಬಿಡುವ್ರಂತೆ ಅಂತಂದರು. ಇಲ್ಲ ಹಾಗೆಲ್ಲ ಆಗಲ್ಲ, ಆದರೂ ಬಂದು ಹೋಗ್ತೀವಿ ಮಮ್ಮ, ಬಂದು ಕಂಡು ಹೋಗ್ತೀವಿ ಬಿಡು ಮಮ್ಮ ಅಂತ ಹೇಳಿ ಹೋಗಿದ್ವಲ್ವ. ಪಾಪ ಮಾಮನ ಕಾಯ್ತಾ ಇರ್ತಾರೆ. ಅಂದರೆ ಮನೆ ಕಟ್ಟೋ ಮೇಸ್ತ್ರಿನೂ ಹರೀಶ್ ಹತ್ರ ಮಾತಾಡಬೇಕಂದ್ರೆ, ಅಂದರೆ ಇಂಜಿನಿಯರ್ ಹತ್ರ ಮಾತಾಡಬೇಕಂತೆ. ಸೊ ಹಾಗಾಗಿ ನಾವು ಮತ್ತೆ ಅಕ್ಕನ ಮನೆಗೆ ವಿಸಿಟ್ ಮಾಡಿನೇ ಹೋಗಬೇಕಾಯ್ತು. ಇಲ್ಲಾಂದರೆ ನಾವು ಡೈರೆಕ್ಟ್ ಹಂಗೆ ಸರ್ ಅಂತ ಅವ್ರ ಮನೆ ಮುಂದೆನೇ ಹೋಗೋದು ಫ್ರೆಂಡ್ಸ್. ನಾವು ಏನು ಊರಿಗೆ ಹೋದರೆ ಅವ್ರ ಮನೆ ಮುಂದೆನೇ ಹೋಗಬೇಕು. ಹಂಗೆ ಏನಾದರೂ ಹೋಗಿದ್ರೆ ನಿಜವಾಗ್ಲೂ ನಮ್ಮ ಮಾವ ಊರಿಗೆ ಬಂದುಬಿಟ್ಟಿರೋರು. ಅಹೋ ಪಾಪ, ನಾವು ರಾತ್ರಿ ಹೋಗಿದ್ದೀವಿ ಅಂದರೆ ಎಷ್ಟು ಕಾಳಜಿ ಮಾಡ್ತಾರೆ ಗೊತ್ತಾ ಅವರಾದರೆ, ಸಖತ್ ಕಾಳಜಿ ಫ್ರೆಂಡ್ಸ್. ಊಟ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಬ್ಯಾಗೆಲ್ಲ ತಂದು ಕೈಗೆ ಕೊಡ್ತಾರೆ. ನಮ್ಗೆ ನಿಜವಾಗ್ಲೂ ಎಷ್ಟು ಅನಿಸುತ್ತೆ ಮುಜುಗರ ಅಂದರೆ, ನಮ್ಮ ಮಾವನ ಹತ್ರ ಕೆಲಸ ಮಾಡಿಸ್ಕೋಬೇಕಲ್ಲ ನಾವು ಅನಿಸ್ಬಿಡುತ್ತೆ, ಅಷ್ಟು ಜೀವ ಮಾಡ್ತಾರೆ ನೋಡಿ.
ಇಲ್ಲಿ ನಮ್ಮ ಹರೇನು ಎಲ್ಲ ಅವ್ರಿಗೆ ಏನೇನು ಬೇಕಾದರೆ ಮನೆ ಕಟ್ಟೋ ಮೇಸ್ತ್ರಿಗೆ ಏನೇನೆಲ್ಲ ಹೇಳಬೇಕು ಎಲ್ಲನೂ ಐಡಿಯಾ ಕೊಟ್ಟು ಇದೇ ಥರ ಮಾಡಬೇಕು, ಈ ಥರ ಎಲ್ಲ ಅಂತ ಹೇಳಿಬಿಟ್ಟು, ಮತ್ತು ಕಿರಣು ನನ್ನ ತಮ್ಮ ಏನೋ ಅವ್ರು ಏನೇನೋ ಮಾತಾಡ್ತಾಯಿದ್ರು. ಅಕ್ಕನೂ ಅದರಲ್ಲಿ ಅದು ಇದು ಅಂತ ಏನೇನೋ ಹೇಳ್ತಾ ಇದ್ದಾಳೆ. ಏನು ಗೊತ್ತಾ ಫ್ರೆಂಡ್ಸ್, ಬೆಳಗ್ಗೆ ನಾವು 5 ಗಂಟೆಗೆ ಎದ್ದೋದ್ವಲ್ಲ, ಮಾಮ ಲೆಮನ್ ಟೀ ಮಾಡಿಕೊಟ್ಟಿತ್ತು. ತುಂಬಾ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್, ಸಖತ್ತಾಗಿತ್ತು. ಮನೆ ಮಾತ್ರ ಫ್ರೆಂಡ್ಸ್ ಸಖತ್ತಾಗಿ ಬರುತ್ತೆ ನೋಡಿ. ನನಗಂತೂ ಡಬಲ್ ಫ್ಲೋರ್ ಮನೆ ಅಂದರೆ ಸಖತ್ ಇಷ್ಟ ನನಗೆ. ಅಕ್ಕನ ಆಸೆ ಕೂಡ ಅದೇ ಡಬಲ್ ಫ್ಲೋರ್ ಅಂತೇಳಿ ತುಂಬಾ ಚೆನ್ನಾಗಿ ಕಟ್ಸಿದ್ದಾರೆ. ಇದಿನ್ನು ಮುಗಿದ್ಮೇಲೆ ಫೈನಲ್ ಟಚ್ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ ನಿಮಗೆ. ತೋರಿಸ್ತೀನಿ, ಎಲ್ಲನೂ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ನೋಡಿ. ಹಾಗೆ ನಮಗೆ ನಾವು 5 ಗಂಟೆಗೆ ಬಂದಿರೋರು 6:30 ಆಗಿಬಿಡ್ತು, 6:45 7 ಗಂಟೆ ಆಗಿಬಿಡ್ತು ನಾವಲ್ಲಿ ಬಿಡೋಷ್ಟೊತ್ತಿಗೆ. ಹಾಗೋ ಹೀಗೋ ಮಾಡಿ ನಾವು ಊರಿಗೆ ಬರೋಷ್ಟೊತ್ತಿಗೆ 10:30 ನೋಡಿ. ಫೈನಲಿ ನಾವು ನಮ್ಮ ಹಗರಿಬೊಮ್ಮನಹಳ್ಳಿಗೆ ರೀಚ್ ಆದ್ವಿ. ಯಪ್ಪ, ಅಲ್ಲಿಂದ ಇಲ್ಲಿಗೆ ಬಂದು ಯಪ್ಪ ಗಾಡಿ ಜರ್ನಿ ನೋಡಿ. ಅಮ್ಮನ ದೇವಸ್ಥಾನ ಗಾಳಮ್ಮ ಎಲ್ಲ ಕ್ಷೇಮವಾಗಿ ಕರ್ಕೊಂಡೋಗಿ ಕ್ಷೇಮವಾಗಿ ತಲುಪಿಸಿದ್ದಾಳೆ ನಮ್ಮ ಮನೆಗೆ. ಸಾಕು, ನಮ್ಮ ಬೆನ್ನಿಂದ ಇದ್ದು ಕಾಪಾಡಿದ್ದಾಳೆ ನಮಗೆ. ಎಲ್ಲೂ ಏನೂ ತೊಂದರೆ ಆಗಿಲ್ಲ, ಗಾಡಿನೂ ಎಲ್ಲೂ ಕೈ ಕೊಟ್ಟಿಲ್ಲ ನಮಗೆ. ನನಗೆ ಒಂದು ಸ್ವಲ್ಪ ಕುತ್ಕೊಳ್ಳೋಕ್ಕೆ ಪ್ರಾಬ್ಲಮ್ ಆಗಿರೋದು ಬಿಟ್ಟರೆ ಏನೂ ಆಗಿಲ್ಲ ನೋಡಿ ಫ್ರೆಂಡ್ಸ್. ನನ್ನ ತಮ್ಮಗೊಂದು ಸ್ವಲ್ಪ, ಯಾಕಂದರೆ ಲಾಂಗ್ ಜರ್ನಿ ಅಲ್ವಾ, ಸೊ ಹಂಗಾಗಿ ಸ್ವಲ್ಪನೂ ಬರಬೇಕಾದ್ರೆ ಅಷ್ಟೇನು ತ್ರಾಸು ಅನ್ನಿಸ್ಲೇ ಇಲ್ಲ ನಮಗಾದರೆ. ಡೈರೆಕ್ಟ್ ಅಲ್ಲಿ ಇಲ್ಲಿ ಸ್ಟಾಪ್ ಮಾಡದೆ ಬಂದಿರೋದಲ್ವ, ಸೊ ಹಂಗಾಗಿ ಆರಾಮಾಗೇ ಬಂದ್ವಿ. ತುಂಬ ಜನ ಬೈಕೊಂಡಿದ್ದಾರೆ ನಾವು ಬೈಕ್ ಮೇಲೆ ಹೋಗಿರೋದಕ್ಕೆ. ಇರಲಿ, ಮತ್ತು ಯಾರಾದರೂ ಬೈಕೊಳ್ಳೋದು ಅವ್ರ ಕಾಳಜಿ ಅವ್ರಿಗೆ, ಅವ್ರ ಭಯ ಅವ್ರಿಗೆ ಇರುತ್ತೆ. ಸೊ ಫೈನಲಿ ನಮ್ಮ ಮನೆಗೂ ಬಂದ್ವಿ, ಬಂದಾಯಿತು. ಬರೋಷ್ಟೊತ್ತಿಗೆ 11 ಗಂಟೆ ಆಗಿತ್ತು ನೋಡಿ ಫ್ರೆಂಡ್ಸ್. ನನ್ನ ಮಗ ಇನ್ನೂ ಬಿಗ್ ಬಾಸ್ ನೋಡ್ತಾ ಇದ್ದ, ನಮಗೂ ಸಾಕಾಗ್ಬಿಟ್ಟಿತ್ತು. ಇನ್ನೇನು ಊಟನೂ ಎಲ್ಲಿ ಏನೂ ತಿಂದಿಲ್ಲ ನಾವಾದರೆ, ಹಂಗೆ ಬಂದಿದ್ವಿ. ಯಾಕಂದರೆ ಅಕ್ಕ ಒಂದು ಸ್ವಲ್ಪ ಮಂಡಕ್ಕಿ ಮಿರ್ಚಿ ಕೊಟ್ಟಿದ್ಲಲ್ಲಿ, ಸೊ ಹಂಗಾಗಿ ತಿನ್ಕೊಂಡು ಬಂದಿದ್ದೆ ಲಾಸ್ಟು. ಹೊಟ್ಟೆನೂ ನಮ್ಗೆ ಹಶ್ವಾಗಿರಲಿಲ್ಲ. ಹಾಂ, ಪಾಪ ಅವಳು ಗಟ್ಟಿನೇ ಅನ್ಬೇಕು ನೋಡಿ, ಎಲ್ಲೂ ಏನು ಕಿರಿಕ್ ಮಾಡಿಲ್ಲ, ಸುಮ್ಮನೆ ತಿನ್ನೋದು ಕುತ್ಕೊಳ್ಳೋದು ಅಷ್ಟೇ ಮಾಡಿದ್ದಾಳೆ. ನಿಜವಾಗ್ಲೂ ನನಗಿಂತ ಗಟ್ಟಿಯವಳಾದರೆ. ಫೈನಲಿ ನೋಡಿದ್ರಲ್ಲ ವಿಡಿಯೋದಲ್ಲಿ ಏನೇನಿಲ್ಲ ಇತ್ತು ಅಂತೇಳಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends.